ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಸಮಸ್ತ ವೀಕ್ಷಕರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ನಿನ್ನೆ ನೀವೆಲ್ಲರೂ ಸಹ ಸ್ವರ್ಣಗೌರಿ ವ್ರತವನ್ನ ಆಚರಣೆ ಮಾಡಿದ್ದೀರಾ. ಇವತ್ತು ಗಣೇಶನ ಹಬ್ಬ, ಹಾಗಾಗಿ ಸಡಗರ ಸಂಭ್ರಮ ಸಹಜವಾಗಿ ಮನೆಯಲ್ಲೆಲ್ಲ ತುಂಬಿರುತ್ತೆ. ಹಾಗಾದ್ರೆ ಈ ದಿನ ಹಬ್ಬದ ಆಚರಣೆ ಯಾವ ರೀತಿಯಾಗಿರಬೇಕು, ಹಬ್ಬದ ಹಿನ್ನೆಲೆ ಏನು, ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೂ ಸಹ ಗಣೇಶ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. ತಮಗೂ ಹಬ್ಬದ ಶುಭಾಶಯ. ಸಮಸ್ತ ವೀಕ್ಷಕರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ. ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಥ ಯಶ್ರಿತೌ ವಾಚನ್ನ ಸತತಾತ್ಮನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆ ತಮಗೆಲ್ಲ ಗೊತ್ತೇ ಇದೆ. ಆದರೆ ಕೆಲವೊಂದು ರಹಸ್ಯ ಮಾಹಿತಿಗಳು ಇದ್ದಾವೆ ಗಣೇಶನ ಕುರಿತಾಗಿ, ಅದನ್ನು ತಿಳಿಯೋ ಪ್ರಯತ್ನ ಮಾಡೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸನಾಮ ಸಂವತ್ಸರ ದಕ್ಷಿಣಾಯಣ ವರ್ಷ ಋತು ಭಾದ್ರಪದ ಮಾಸ ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರತಕ್ಕಂಥದ್ದು. ಚತುರ್ಥಿ ತಿಥಿ, ಚಿತ್ತಾ ನಕ್ಷತ್ರ. ಈ ದಿವಸ ಈ ದಿವಸ ವಿನಾಯಕನ ಚೌತಿ, ಚ ಗಣೇಶ ಚತುರ್ಥಿ ಯಾವುದೂ ಸರಿ, ಹೇಗಾದರೂ ಕರಿಬಹುದು. ಗಣೇಶನ ಹಬ್ಬ ಹೀಗೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಆಡುಮಾತಿನಲ್ಲಿ ಈ ಥರದ್ದೆಲ್ಲ ವ್ಯಾಪಕವಾಗಿ ಹರಡಿದೆ. ಗಣೇಶನ ಹಬ್ಬ ಅಂತಂದರೆ ಅದು ದೇಶವ್ಯಾಪಿ ಅಷ್ಟೇ ಅಲ್ಲ, ಪ್ರಪಂಚವ್ಯಾಪಿ. ವಿದೇಶಗಳಲ್ಲೂ ಗಣಪತಿಯ ಹಬ್ಬ, ಗಣಪತಿಯ ಆರಾಧನೆ ಅಂತಕ್ಕಂಥದ್ದು ಅಸ್ತಿತ್ವದಲ್ಲಿದೆ, ಈ ಹೊತ್ತು ಮಾಡ್ತಾರೆ. ಅಷ್ಟು ವಿಶಿಷ್ಟ ಸ್ವರೂಪಿಯಾಗಿದ್ದಾನೆ ಗಣಪತಿ. ಆತನನ್ನು ನೋಡಲಿಕ್ಕೂ ಒಂಥರ ವಿಶೇಷವಾಗಿ, ಬೇರೆ ದೇವತೆಗಳ ಹಾಗಲ್ಲ. ಗಣಪತಿಯನ್ನು ನೋಡಿದ್ರೇ ಒಂಥರ ಏನೋ ವಿನೋದ ಉಂಟಾಗುತ್ತೆ. ಆ ರೀತಿಯ ಒಂದು ದೇವತೆ ನಮ್ಮ ಗಣಪ. ಈ ಗಣಪ ಈ ದಿವಸ ವಸ್ತುತಃ ಗಣಪತಿ ಆವಿರ್ಭಾವ ಹೇಗಾಯಿತು ಅದೆಲ್ಲ ನಿಮಗೆ ಕಥೆ ಗೊತ್ತಿದೆ. ಪಾರ್ವತಿಯ ಮೈಯ ಮಣ್ಣಿನಿಂದ ಒಂದು ಮೂರ್ತಿ ರಚನೆ ಆಯಿತು, ಈ ಥರದ್ದೆಲ್ಲ ಕಥೆ ಗೊತ್ತಿದೆ. ಆದರೆ ಗಣೇಶ ಪುರಾಣ ಬೇರೊಂದು ಆ ಶಕ್ತಿಯನ್ನು ನಿರೂಪಣೆ ಮಾಡುತ್ತೆ ಬೇರೆ ರೀತಿಯಲ್ಲಿ. ಪಾರ್ವತಿ ಹೇಗೆ ಶಿವನನ್ನು ಪಡೆಯಲಿಕ್ಕಾಗಿ ಅತಿ ಕಠಿಣವಾದ ತಪಸ್ಸನ್ನು ಮಾಡಿದಳೋ, ಪರಶಿವನನ್ನೇ ತನ್ನ ಗಂಡನಾಗಿ ಸಿಗಬೇಕು, ಅವನೇ ನನ್ನ ಪತಿಯಾಗಬೇಕು ಅಂತ ಹೇಳಿ ಆಕೆ ಮಾಡಿದ ತಪಸ್ಸು ಅತಿ ಕಠಿಣವಾದದ್ದು, ಅತಿ ಘೋರ. ಅದನ್ನು ನಾವು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ, ಕಲ್ಪನೆ ಮಾಡಬಹುದಷ್ಟೇ, ಓ ಇಷ್ಟು ಹೀಗಿದೆಯಾ ಅಂತ. ಆ ರೀತಿಯಲ್ಲಿ ವರ್ಷಗಳ ಕಾಲ ತಪಸ್ಸು ಮಾಡಲು. ಅಷ್ಟು ತಪಸ್ಸು ಮಾಡಿ ಶಿವನನ್ನು ಪಡೆದು ಮದುವೆ ಆದ ನಂತರದಲ್ಲಿ ಶಿವನ ಬಳಿಯೇ ಒಂದು ಸಲ ಹೋಗಿ ಕೇಳ್ತಾಳೆ, ನನಗೆ ಒಂದು ಅಪೇಕ್ಷೆ ಇದೆ, ಏನಂದರೆ ಒಂದು ವಿಶಿಷ್ಟವಾದ ಮಗು ನನಗೆ ಬೇಕು. ಅದು ಹೇಗಿರಬೇಕು ಅಂತಂದರೆ ಅದು ನನ್ನ ನನಗಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡಕ್ಕೆ ಆನಂದ ಸ್ವರೂಪವನ್ನು ತಂದುಕೊಡಬೇಕು, ಆನಂದವನ್ನು ತರಬೇಕು. ಆ ರೀತಿಯ ಒಂದು ಒಂದು ವಿಶೇಷ ಬಯಕೆ ನನಗಿದೆ. ಹೀಗಾಗಿ ನೀನೇನಾದರೂ ಅನುಗ್ರಹ ಮಾಡು, ನನಗೊಂದು ಉಪದೇಶ ಮಾಡು. ಯಾಕೆಂದರೆ ಇದು ಸುಮ್ಮನೆ ಯಾವುದೋ ಒಂದು ಬಯಕೆಯಿಂದ ಉಂಟಾಗ್ತಕ್ಕಂಥದ್ದಲ್ಲ, ತಪಸ್ಸಿನಿಂದ ಬರ್ತದೆ. ಅಂಥದ್ದೊಂದು ಶಕ್ತಿ ಏರ್ಪಾಡಾಗಬೇಕಾಗಿದ್ದರೆ ತಪಸ್ಸು ಬೇಕಾಗತ್ತೆ, ತಾದಾತ್ಮ್ಯ ಧ್ಯಾನ ಬೇಕಾಗತ್ತೆ. ಇದು ನಂಗೆ ಅರ್ಥ ಆಗಿದೆ, ನಿನ್ನನ್ನು ಪಡೆಯುವಾಗಲೇ ನನಗೆ ಇದು ಗೊತ್ತಾಗಿದೆ. ಹೀಗಾಗಿ ಒಂದು ವಿಶಿಷ್ಟ ಶಕ್ತಿಯನ್ನು ನಾನು ಆ ಗರ್ಭದಲ್ಲಿ ತುಂಬಿಕೊಳ್ಬೇಕು ಅಂತ ಆಸೆ ಇದೆ. ಹೀಗಾಗಿ ನಾನು ಯಾವುದಾದ್ರೂ ಒಂದು ಮಂತ್ರೋಪದೇಶ ಮಾಡ್ತೀಯಾ ಅಂತ ಪರಶಿವನಲ್ಲಿ ಬಹಳ ಪ್ರೀತಿಯಿಂದ ಪ್ರಾರ್ಥನೆ ಮಾಡ್ತಾಳೆ. ಶಿವ ಯೋಗಿಗಳು ಏನನ್ನ, ಯಾವ ಶಕ್ತಿಯನ್ನು ವರ್ಣನೆ ಮಾಡಿದ್ದರೋ ಅದು ಹೇಗಿದೆಯಪ್ಪ ಅಂದರೆ, ಗಣೇಶಸ್ಯ ಸ್ವರೂಪಂ ನ ವಕ್ತುಂ ಕೇನಾಪಿ ಶಕ್ಯತೆ ತಥಾಪ್ಯುಪಾಸನಾಸಕ್ತೈ ನಿರ್ಗುಣಂ ತನ್ನಿರೂಪ್ಯತೆ. ಮುನಿಗಳು ಹೇಳಿದ್ರು, ಗಣೇಶಸ್ಯ ಸ್ವರೂಪಂ ನ ವಕ್ತುಂ ಕೇನಾಪಿ ಶಕ್ಯತೆ. ಆ ಸ್ವರೂಪವನ್ನು ಏನು ಅಂತ ಹೇಳಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಅದು ಹಾಗಿದೆ, ಕಲ್ಪನಾತೀತವಾಗಿದೆ, ಊಹಾತೀತವಾಗಿದೆ ಆ ಶಕ್ತಿ. ತಥಾಪಿ ಉಪಾಸನಾಸಕ್ತೈ, ಉಪಾಸಿಗಳು ಯಾರು ಸದಾ ಉಪಾಸನೆ ಮಾಡ್ತಾ ಇದ್ದಾರೋ ಅಂಥ ಉಪಾಸಿಗಳು, ಅಂಥ ಮುನಿಗಳು ನಿರ್ಗುಣವಾದ ಯಾವ ಶಕ್ತಿ ಇದೆಯೋ ಅದನ್ನು ಹೇಗೆ ಧ್ಯಾನದಲ್ಲಿ ಮಾತ್ರವೇ ಕಂಡುಕೊಳ್ಳಿಕ್ಕೆ ಸಾಧ್ಯವೋ ಅದನ್ನು ನಿರೂಪಣೆ ಮಾಡ್ತೀನಿ ಕೇಳು ಅಂತ ಹೇಳಿ ಆ ಮುನಿಗಳು ಹೇಳ್ತಾರೆ. ಅದು ಹೇಗಿದೆಯಪ್ಪ ಅಂತಂದರೆ, ಓಂಕಾರ ಸ್ವರೂಪಿ ಭಗವಾನ್ ಯೋ ವೇದಾದೌ ಪ್ರತಿಷ್ಠಿತಃ. ಓಂಕಾರ ಸ್ವರೂಪವಾಗಿದೆ ಅದು. ಶಕ್ತಿ ಹೇಗಿದೆ ಅಂತಂದರೆ ಅದು ಓಂಕಾರದಲ್ಲಿದೆ, ಓಂಕಾರ ಸ್ವರೂಪದಲ್ಲಿದೆ. ಮತ್ತು ಯೋ ವೇದಾದೌ ಪ್ರತಿಷ್ಠಿತಃ, ವೇದಗಳಲ್ಲೆಲ್ಲ ಅಡಕವಾಗಿದೆಯಲ್ಲ, ವೇದಗಳಿಗೆ ಆಧಾರವಾಗಿದೆಯಲ್ಲ, ಹಾ ಆ ಶಕ್ತಿ ಯಾವುದು ಅಂದರೆ ಅದು ಓಂಕಾರವಾಗಿದೆ. ಯಂ ಸದಾ ಮುನಯೋ ದೇವಾಹ ಸ್ಮರಂತೀಂದ್ರಾದಯೋ ಹೃದಯ. ದೇವತೆಗಳು ಮುನಿಗಳು ಸದಾಕಾಲ ಹೃದಯದಲ್ಲಿ ಯಾವುದನ್ನು ಸ್ಮರಿಸಿಕೊಳ್ತಾರೋ, ಯಾವುದನ್ನು ಸದಾ ಉಪಾಸನೆ ಮಾಡ್ತಾರೋ ಆ ಶಕ್ತಿ ಹೇಗಿದೆಯಪ್ಪ ಅಂದರೆ ಓಂಕಾರ ಏಕಾಕ್ಷರ ಸ್ವರೂಪದಲ್ಲಿದೆ ಅಂತ ಮುನಿಗಳೆಲ್ಲ ವರ್ಣನೆ ಮಾಡಿದಾರಮ್ಮ ಪಾರ್ವತಿ.
ದೇವಿ, ಹೀಗಾಗಿ ಇದನ್ನು ನಾನು ನಿನಗೆ ಉಪದೇಶ ಕೊಡ್ತೀನಿ, ಇದನ್ನು ನೀನೇನಾದರೂ ಉಪಾಸನೆ ಮಾಡಿದರೆ ನೋಡು ನಿನಗೆ ಸಿದ್ಧಿಯಾಗುತ್ತೆ, ನೀನೇನು ಸಂಕಲ್ಪ ಮಾಡ್ತಾ ಇದೆಯೋ ಅದರ ಸಿದ್ಧಿಯಾಗ್ಬಿಡುತ್ತೆ ಅಂತ ಹೇಳಿ ಪರಶಿವ ಉಪದೇಶವನ್ನು ಕೊಟ್ಟ. ತಕ್ಷಣವೇ ಆಕೆ ಗಣೇಶ ಧ್ಯಾನ ನಿರತಂ ಪ್ರಾಂಗ್ಮುಖಿ ಜಪತತ್ಪರ, ಗಣೇಶ ಧ್ಯಾನ ನಿರತಂ ಪ್ರಾಂಗ್ಮುಖಿ ಜಪತತ್ಪರ ಏಕಾಕ್ಷರಸ್ಯ ಮಂತ್ರಸ್ಯ ಶುಷ್ಕದ್ರುಮ ಇವ ಸ್ಥಿತ. ಆ ಏಕಾಕ್ಷರ ಅಂತಕ್ಕಂಥದ್ದನ್ನು ಯಾವ ಕ್ಷಣ ಉಪದೇಶ ತಗೊಂಡ್ಲು ಆ ಕ್ಷಣದಿಂದ ಆಕೆ ಗಣೇಶಸ್ಯ ಧ್ಯಾನ ನಿರತಂ, ಆ ಧ್ಯಾನದಲ್ಲಿ ಕೂತ್ಬಿಟ್ಲು. ನ ಫಲಂ ನ ಜಲಂ ಕಂದಂ ಪತ್ರಂ ನ ಮಾರುತಂ. ಊಟ ಬಿಟ್ಬಿಟ್ಲು, ನಿದ್ದೆ ಬಿಟ್ಬಿಟ್ಲು. ಅದು ಇದು ಗೆಡ್ಡೆ ಗೆಣಸು ಕಂದ ಮೂಲ ಫಲಗಳನ್ನು ತಿಂದುಕೊಂಡು ಸ್ವಲ್ಪ ಶರೀರ ಬದುಕಿರಬೇಕಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ತಗೊಂಡು ಆ ಧ್ಯಾನದಲ್ಲಿ ಮುಂದುವರಿತಾ ಇದ್ದಾಳೆ, ತಪಸ್ಸಿನಲ್ಲಿ ಮುಂದುವರಿತಾ ಇದ್ದಾಳೆ. ಕೊನೆಗೆ ಅದೂ ಬೇಡ, ಅನ್ನ ಮಾರುತಂ. ಕೊನೆಗೆ ಉಸಿರು, ಯಾವುದು ಶರೀರಕ್ಕೆ ಆಧಾರ ಅಂತಿದೆ ನಮಗೆ, ಮೂಲಾಧಾರ ಅಂದರೆ ಅದು ಉಸಿರು, ಅದನ್ನು ನಿಲ್ಲಿಸ್ಬಿಟ್ಲು. ಹಾಗೆ ಕಠಿಣವಾದ ಶ್ರದ್ಧೆ ಆವಾಹನೆ ಮಾಡಿಕೊಂಡು ಆ ಏಕಾಕ್ಷರವನ್ನು, ಓಂಕಾರವನ್ನು ಜಪ ಮಾಡ್ತಾ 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 ಹನ್ನೆರಡು ವರ್ಷ ಕಳೆದುಬಿಟ್ಲು. ಹನ್ನೆರಡು ವರ್ಷಗಳ ಸುದೀರ್ಘ ತಪಸ್ಸಿಗೆ ಆ ಓಂಕಾರ ಸ್ವರೂಪದಿಂದ ಒಂದು ಚಿತ್ರ ಅರಳಿದೆ. ಅದು ಗುಣೇಶ ಅಂತ. ಗಣೇಶ ಓಂಕಾರ ಸ್ವರೂಪಿ, ಆದರೆ ಪ್ರತ್ಯಕ್ಷನಾದಾಗ ಗುಣಗಳ ಈಶನಾಗ್ಬಿಟ್ಟ. ವಸ್ತುತಃ ನಿರ್ಗುಣ ಅವನು, ಗುಣವೂ ಇದೆ ಗುಣವೂ ಇಲ್ಲ ಅಂತಲೂ ಹೇಳಬಹುದು. ಅಥರ್ವ ಶೀರ್ಷ ಉಪನಿಷತ್ತು ಹೇಳುತ್ತೆ, ಅವನು ಏನಾಗಿದ್ದಾನೆ ಅಂದರೆ ಏನಾಗಿಲ್ಲ ಹೇಳಪ್ಪ, ಅವನು ಏನಾಗಿಲ್ಲ, ಅವನು ಎಲ್ಲ ರೀತಿಯಲ್ಲೂ ಇದ್ದಾನೆ. ಹೀಗಿದೆ ಅಂದರೆ ಹೀಗಿದೆ, ಹೀಗಿಲ್ಲ ಅಂದರೆ ಹೀಗಿಲ್ಲ. ಹಾಗೆ ಅವನು ಆಕಾರವೂ ಹೌದು, ನಿರಾಕಾರವೂ ಹೌದು, ಅಣುವೂ ಹೌದು, ಮಹತ್ತು ಹೌದು. ಈ ರೀತಿಯಲ್ಲಿರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಕಣ್ಣು ಮುಂದೆ ಬಂತು. ಪಾರ್ವತಿಯನ್ನು ಕೇಳ್ತೀವಿ, ಏನು ಇಷ್ಟು ಕಾಲ ನೀ ತಪಸ್ಸು ಮಾಡಿದೆಯಲ್ಲ, ಏನು ನಿನ್ನ ಗುರಿ ಅಂತ. ಪಾರ್ವತಿಯ ಕಣ್ಗಳಲ್ಲಿ ಆ ಸ್ವರೂಪವನ್ನು ನೋಡಿ ನೀರು ತುಂಬಿಕೊಂಡ್ಬಿಡ್ತು. ಎಂಥ ಒಂದು ದಿವ್ಯವಾದ ವರ, ನೀನು ಎದುರುಗಡೆ ಬಂದು ನಿಂತಿರೋದೇ ಒಂದು ವರವಾಗಿದೆ ನನಗೆ, ನಿನ್ನ ಕಣ್ ತುಂಬಿಕೊಳ್ತಾ ಇದ್ದೀನಿ. ಆದರೆ ನಾನು ಈ ಇಷ್ಟು ವರ್ಷಗಳ ಸುದೀರ್ಘ ಕಾಲ ತಪಸ್ಸು ಮಾಡಿದ ಉದ್ದೇಶ ಏನು ಅಂದರೆ, ನೀನೇ ನನಗೆ ಮಗನಾಗಿ ಬರಬೇಕು ಅಂತ. ಹೀಗಾಗಿ ನನ್ನ ಈ ಒಂದು ಕೋರಿಕೆಯನ್ನು ದಯವಿಟ್ಟು ಈಡೇರಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಆಯಿತು, ಒಬ್ಬ ರಾಕ್ಷಸ ಇದ್ದಾನೆ, ಅವನ ಸಂಹಾರಕ್ಕೆ ನಾನೇ ಅವತರಿಸಬೇಕು ಅಂತ ನಿರ್ಣಯ ಆಗಿದೆ, ವಿಧಿ ನಿರ್ಣಯಿಸಿದೆ. ಹೀಗಾಗಿ ನಾನು ಬರ್ತೀನಿ, ನಿನ್ನ ಗರ್ಭದಲ್ಲಿ ನನ್ನ ಪ್ರವೇಶವಾಗುತ್ತೆ, ಯೋಚನೆ ಮಾಡಬೇಡ ಅಂತ ಹೇಳಿ ಅಭಯವನ್ನು ಕೊಟ್ಟು ಅಭಯವನ್ನು ಕೊಟ್ಟು ಅವಳು ಕಣ್ಣು ಮುಚ್ಚಿ ಹೀಗೆ ಪ್ರಾರ್ಥನೆ ಮಾಡಿದ್ದಾಳೆ. ಕಣ್ಣು ತೆರೆಯುವೊಳಗೆ ಅದಿಲ್ಲ. ಪಾರ್ವತಿಗೆ ಆ ಮೂರ್ತಿ ಹಾಗೆ ಅಚ್ಚಳಿಯದೆ ಉಳಿದಿತ್ತು. ಅದನ್ನು ಮೃಣ್ಮಯ ಮಣ್ಣಿನಿಂದ ಹಾಗೆ ಅದನ್ನು ಬಿಡಿಸಿದಳು. ಅದು ಹಾಗೆ ಬಂದು ಪರಶಿವನು ಅಷ್ಟರಲ್ಲಿ ಬಂದ, ನನ್ನ ಕೋರಿಕೆ ಈಡೇರಿದೆ ಅಂತ ಹೇಳಿ ಅವರಿಬ್ಬರ ಆ ಶಕ್ತಿಯಿಂದ ಗಣಪತಿ ಆ ಮೂರ್ತಿ ಏನು ಮಾಡಿದ್ಲೋ ಆ ಮಣ್ಣಿನ ಮೂರ್ತಿ, ಅದರಲ್ಲಿ ಗಣಪತಿ ಮತ್ತೆ ಜೀವವನ್ನು ತಾಳ್ತು. ಅದು ಯಾವ ದಿವಸ ಅಂದರೆ ಅದು ಇದು ಭಾದ್ರಪದ ಶುಕ್ಲಪಕ್ಷ ಚತುರ್ಥಿ ದಿವಸ. ಹೀಗಾಗಿ ನಾವೆಲ್ಲ ಈ ದಿವಸ ಮಣ್ಣಿನಿಂದ ತಗೊಂಡು ಗಣಪತಿಯ ಮೂರ್ತಿಯನ್ನು ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಮೂಲ ಎಲ್ಲಿದಪ್ಪ ಅಂತಂದರೆ ಗಣೇಶ ಪುರಾಣದಲ್ಲಿದೆ. ಪಾರ್ವತಿಯೇ ತನ್ನ ಕೈಯಿಂದ ಮಾಡಿದಂಥ ಮೂರ್ತಿಯನ್ನು ಆರಾಧನೆ ಮಾಡಿದಳು. ಆ ಮೂರ್ತಿಗೆ ಜೀವ ಕಳೆ ಬಂದಂಥ ದಿವಸ. ಈ ಕಾರಣದಿಂದಾಗಿ ನಾವು ಈ ದಿವಸ ಗಣೇಶ ಜ್ಯೋತಿಯನ್ನು ಆ ಮಣ್ಣಿನಿಂದ ತಂದು ಅದನ್ನು ವಸ್ತುತಃ ನಾವೇ ಮಣ್ಣನ್ನು ತೆಗೆದುಕೊಂಡು ಬಂದು ಗಣಪತಿಯನ್ನು ಮಾಡಿ ಅದನ್ನು ಮಂಟದಲ್ಲಿ ಮಂಟಪದಲ್ಲಿಟ್ಟು ಅದಕ್ಕೆ ಆವಾಹನೆ ಮಾಡಿ ಅದಕ್ಕೆ ಜೀವಕಳೆಯನ್ನು ತುಂಬಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಆ ಗಣಪತಿಗೆ ಷೋಡಶೋಪಚಾರ ಪೂಜೆಗಳನ್ನು ನೆರವೇರಿಸಬೇಕು ಅಂತ ನಿಯಮ. ನಮಗೀಗ ಅಷ್ಟು ಸಮಯ ಇಲ್ಲ. ಸದ್ಯ ಗಣಪತಿ ಧ್ಯಾನ ಮಾಡಲಿಕ್ಕೆ ಒಂದು ಐದು ನಿಮಿಷ ಬಿಡು ಮಾಡಿಕೊಂಡ್ರೆ ದೊಡ್ಡದಾಗಿದೆ. ಹೀಗಾಗಿ ನಾವೀಗ ಅಂಗಡಿಗಳಿಗೆ ಹೋಗ್ತೀವಿ, ವಿವಿಧ ಬಗೆಯ ಸ್ವರೂಪದ ಗಣಪತಿಯನ್ನು ತಗೊಂಡು ಬರ್ತೀವಿ. ಸಂತೋಷ, ಅಷ್ಟರ ಮಟ್ಟಿಗಾರು ಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಲ್ಲ, ಅದು ನಮ್ಮ ಪುಣ್ಯ. ಅಂತೂ ಈ ದಿವಸ ಆ ಗಣಪತಿಯನ್ನು ಮಂಟಪದಲ್ಲಿಟ್ಟು ಗಣಪತಿಗೆ ಬಹಳ ವಿಶೇಷವಾಗಿ ಷೋಡಶೋಪಚಾರ ಪೂಜೆಯಲ್ಲಿ ಬರತಕ್ಕಂಥದ್ದು ಇಪ್ಪತ್ತೊಂದು ಬಗೆಯ ಪತ್ರೆಗಳ ಪೂಜೆ, ಪುಷ್ಪಗಳ ಪೂಜೆ ಇದನ್ನು ಮಾಡಬೇಕು ಅಂತಿದೆ. ಇಪ್ಪತ್ತೊಂದು ಗಣಪತಿಗೆ ಬಹಳ ವಿಶಿಷ್ಟವಾದ ಸಂಖ್ಯೆ. ಇಪ್ಪತ್ತೊಂದು ಅನ್ನೋದು ಪಂಚಭೂತಗಳನ್ನು ಹಾಗೂ ಪಂಚ ಇಂದ್ರಿಯಗಳನ್ನು, ಅದು ಅದರಲ್ಲಿ ಮತ್ತೆ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಅಂತ ಎರಡು ಬಗೆಗಳಲ್ಲಿ ಹತ್ತು. ಈ ಹತ್ತು ಇಂದ್ರಿಯಗಳು ಹಾಗೂ ಪಂಚಭೂತಗಳು ಹದಿನೈದು, ಪಂಚ ತನ್ಮಾತ್ರೆಗಳು ಅಂತ ಶಬ್ದ, ಸ್ಪರ್ಶ, ರೂಪ, ರಸಗಂಧ ಅಂತ ಇವುಗಳನ್ನು ಪಂಚ ತನ್ಮಾತ್ರೆಗಳು ಅಂತ ಕರೀತಾರೆ. ಇದರ ಜೊತೆಗೆ ಇನ್ನೊಂದು ಮನಸ್ಸು ಅಂತಕ್ಕಂಥದ್ದು ಇಪ್ಪತ್ತೊಂದನೆಯದು.
ಇವುಗಳನ್ನೆಲ್ಲ ಸೇರಿಸಿ ಆ ಗಣಪತಿಯ ತತ್ವ ಇದು ಅಂತ ಹೇಳಿ ಆತನಿಗೆ ಸಮರ್ಪಣಾ ಭಾವದಲ್ಲಿ ಈ ಪತ್ರೆಗಳನ್ನು ಆತನಿಗೆ ನಾವು ಅರ್ಚನೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶ. ಮುಖ್ಯವಾಗಿ ಮೋದಕ. ಮೋದ ಅಂದರೆ ಸಿ ಹಿತ, ಸಂತೋಷ ಅಂತ. ಗಣಪತಿಗೆ ಮೋದಕವನ್ನು ಸಮರ್ಪಣೆ ಮಾಡಿದ್ರೆ ಅವನು ಹಿತವನ್ನು ನಮಗೆ ಕರುಣಿಸ್ತಾನೆ. ಅವನಿಗೆ ಸಿಹಿಯನ್ನು ಕೊಟ್ಟರೆ ಸಿಹಿ ಹಿತವನ್ನು ಸೂಚಿಸ್ತಕ್ಕಂಥದ್ದು. ಹೀಗಾಗಿ ನಮ್ಮ ಬದುಕು, ನಮ್ಮ ಬಾಳು ಹಿತವಾಗುತ್ತೆ ಅಂತಕ್ಕಂಥ ಒಂದು ಅಂತರದೃಷ್ಟಿ, ಆ ದೃಷ್ಟಿಯಲ್ಲಿ ಋಷಿಗಳು ಇಂಥ ನೈವೇದ್ಯ ಅಂತ ಮಾಡಿದ್ದಾರೆ ಗಣಪತಿಗೆ. ಹೀಗಾಗಿ ಈ ದಿವಸ ಮೋದಕ ನೈವೇದ್ಯ, ಕಡುಬಿನ ನೈವೇದ್ಯ ಯಾಕೆಪ್ಪ ಅಂದರೆ ಆ ಸಿಹಿ ಸಮರ್ಪಣೆಯಿಂದ ಬಾಳು ಸಿಹಿಯಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಮತ್ತು ಕೆಂಪು ಆತನಿಗೆ ಬಹಳ ಮುಖ್ಯವಾದ ಬಣ್ಣ. ಹೀಗಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಗಣಪತಿಗೆ ಹಾಕ್ತಕ್ಕಂಥದ್ದು, ಕೆಂಪು ಗಂಧವನ್ನು ಲೇಪನ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಒಂದು ಪದ್ಧತಿ ಆಚರಣೆಯಲ್ಲಿದೆ. ಕೆಂಪು ಮೂಲಾಧಾರ ಸ್ವರೂಪಿ ಗಣಪತಿ, ಗಣಪತಿಗೆ ಮೂಲಾಧಾರ ಸ್ವರೂಪ ಅಂತ ಕರೀತಾರೆ. ಅವನು ಮೂಲಾಧಾರದ ಶಕ್ತಿ. ಅದು ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಈಗ ನಿಮಗೆಲ್ಲ ತುಂಬ ಜಾಣರಾಗಿದ್ದೀರ. ಮೂಲಾಧಾರ ಎಲ್ಲಿರ್ತದೆ, ಅದರ ಏನು, ಅದರ ರಚನೆ ಇತ್ಯಾದಿ ಎಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಆ ಮೂಲಾಧಾರದಲ್ಲಿ ನಾಲ್ಕು ದಳ ಇರುತ್ತೆ. ಆ ನಾಲ್ಕು ದಳ ಕೆಂಪು ವರ್ಣದ್ದೇ ಆಗಿರುತ್ತೆ. ಈ ಕಾರಣದಿಂದಾಗಿ ಗಣಪತಿಯೂ ಕೆಂಪು, ಆ ಮೂಲಾಧಾರದ ದಳಗಳೂ ಕೆಂಪು. ಆ ಕಾರಣದಿಂದಾಗಿ ಕೆಂಪು ವಸ್ತ್ರ, ಕೆಂಪು ಬಟ್ಟೆ, ಕೆಂಪು ಮತ್ತು ಗಂಧ ಗಣಪತಿಗೆ ತುಂಬ ಪ್ರಿಯ ಅನ್ನೋ ಕಾರಣಕ್ಕೆ ಗಣಪತಿಗೆ ಈ ಕೆಂಪು ಬಣ್ಣವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಬೆಳೆದು ಬಂದಿದೆ. ಇದೆಲ್ಲ ಗಣಪತಿಯ ಆಚರಣೆಯಲ್ಲಿ ನಾವು ಸಿದ್ಧ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅಂಶಗಳು. ಇನ್ನು ವ್ರತ, ವ್ರತಕ್ಕೆ ಬಂತಂದರೆ ಗಣಪತಿ ನಿಮಗೆಲ್ಲ ಈ ಹೇಗೆ ನಿನ್ನೆ ಗೌರಿಯನ್ನು ಆಚರಿಸಿದ್ರು ಅದೇ ರೀತಿಯಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗಣಪತಿಗೆ ಶೋ ನಾನಾಗಲೇ ಹೇಳಿದೆ ಷೋಡಶೋಪಚಾರ ಬಗೆ ಬಗೆಯಲ್ಲಿ ನೀವು ಹದಿನಾರು ಉಪಚಾರ ಮಾಡಬೇಕು ಅಂತಿಲ್ಲ, ಪಂಚೋಪಚಾರವೂ ಇದೆ, ಅಥವಾ ಚತುಷ್ಷಷ್ಟಿ ಉಪಚಾರ ಅರವತ್ನಾಲ್ಕು ಆ ರೀತಿಯಲ್ಲಿ ಸಮರ್ಪಣೆ ಮಾಡ್ತಕ್ಕಂಥದ್ದೂ ಇದೆ. ಯಥಾಶಕ್ತಿ ಇದನ್ನೆಲ್ಲ ನಾವು ಅವರು ಹೀಗೆ ಮಾಡ್ತಾಯಿದ್ದಾರೆ, ಇವರು ಹೀಗೆ ಮಾಡ್ತಾಯಿದ್ದಾರೆ, ಮತ್ತೊಬ್ಬರು ಇನ್ಯಾವ ಥರ ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ನೀವು ತಲೆ ತಂದುಕೊಂಡ್ರೆ ವ್ರತದ ಸೌಂದರ್ಯ ಹಾಳಾಗುತ್ತೆ, ನಿಮ್ಮ ಮನಸ್ಸಿನ ಭಾವನೆಗಳು ಹಾಳಾಗ್ಬಿಡುತ್ತೆ. ನಿಮ್ಮ ಮಟ್ಟಿಗೆ ನಿಮಗೆ ಏನು ಸಾಧ್ಯವಾಗುತ್ತೆ, ಎಷ್ಟು ನಿಮಗೆ ಪ್ರಾಪ್ತಿ ಇದೆ ಅಷ್ಟನ್ನು ನೋಡಿಕೊಂಡು ನಿಮ್ಮ ಶಕ್ತಿಯನ್ನು ಯಥಾ ಬಲ ತಥಾ ನಮಸ್ಕಾರ ಅಂತ ನಮ್ಮ ಬಲ, ನಮ್ಮ ಮಿತಿ, ನಮ್ಮ ಇತಿಮಿತಿಗಳನ್ನು ನೋಡಿಕೊಂಡು ಗಣಪತಿಯನ್ನು ಪ್ರತ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಇದು ಮೊದಲನೇ ಹಂತ. ಇದನ್ನೆಲ್ಲರೂ ಚೆನ್ನಾಗಿ ತಿಳ್ಕೊಂಡಿರಬೇಕು. ಆ ರೀತಿಯಲ್ಲಿ ಗಣಪತಿಯ ಆರಾಧನೆಯನ್ನು ಮಾಡಿ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಗಣಪತಿಗೆ ಪಾರ್ವತಿ ತಪಸ್ಸು ಮಾಡಿದಳು ಗೊತ್ತಾ?
ತುಂಬ ಆಕೆ ಹನ್ನೆರಡು ವರ್ಷ ತಪಸ್ಸು ಮಾಡಿದಾಳೆ. ಆಕೆ ದೇವತೆ, ದೇವತಾ ಸ್ಥಾನದಲ್ಲಿರ್ತಕ್ಕಂಥವಳು. ಪಾರ್ವತಿಗೆ ಹನ್ನೆರಡು ವರ್ಷ ಬೇಕಾಯಿತು ಗಣಪತಿಯನ್ನು ಸಾಕ್ಷಾತ್ಕರಿಸ್ಕೊಳ್ಳಿಕ್ಕೆ. ಇನ್ನು ನಮಗೆ, ನಾವು ಎಂಥ ಪಾಮರರು, ನಾವು ಎಂಥ ಚಟುವಟಿಕೆಗಳಲ್ಲಿ ಸದಾಕ ಬೆಳಗಾಗೆದ್ದರೆ ಇನ್ಯಾರದ್ದೋ ಬುರುಡೆ, ಇನ್ಯಾರದ್ದೋ ತಲೆ, ಈ ಥರದ ಸುದ್ದಿಗಳಲ್ಲೇ ಇದ್ದೀವಿ ನಾವು. ಈ ಥರದ ಚಂಚಲದಲ್ಲಿ ಓಡಾಡ್ತಾ ಇದ್ದೀವಿ, ಇಂಥ ಕೊಳಚೆಯ ರಸ್ತೆಯಲ್ಲಿ ಸಾಕ್ತಾ ಇದ್ದೀವಿ. ಇನ್ನು ನಾವು ಎಷ್ಟರ ಮಟ್ಟಿಗೆ ನಮ್ಮನ್ನು ಹಿಡಿದಿಟ್ಕೋಬೇಕು, ಎಷ್ಟರ ಮಟ್ಟಿಗೆ ನಮಗೆ ಏಕಾಗ್ರತೆ ಬೇಕು, ಗಣಪತಿಯ ಆ ಸ್ಥಾನವನ್ನು ಹೃದಯದಲ್ಲಿ ಯಾವ ಥರ ತುಂಬ್ಕೋಬೇಕಾಗತ್ತೆ. ಈ ಇಂದ್ರಿಯಗಳ ಹೊರಗಿನ ಬಾಹ್ಯ ಚಟುವಟಿಕೆಗಳನ್ನು ಕತ್ತರಿಸಿಕೊಂಡು ಗಣಪತಿಯ ಆರಾಧನೆ ಮಾಡದೇ ಇದ್ದರೆ, ಇವತ್ತೊಂದು ದಿನ ಮಗ್ಗ ಪಾರ್ವತಿ ಬಿಡಿ ಹನ್ನೆರಡು ವರ್ಷ ಮಾಡಲ್ಲ, ನಮ್ಮ ಕೈಲಿ ಆಗತ್ತಾ ಆಗತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಅದಾಗಲ್ಲ. ಆಗ ಬೇಕು, ಪ್ರೀತಿ ಇದ್ದಲ್ಲಿ ಸಾಧ್ಯತೆ ಇದೆ. ಏನು ಮಾಡ್ತೀವಿ ನಾವು? ನಾವು ತುಂಬ ಹಿತವಾದವರಿಗೆ, ಪ್ರೀತಿ ಪಾತ್ರರಿಗೆ ನೀವು ಏನೂ ಮಾಡೋಕ್ಕೆ ಸಿದ್ಧ ಇರ್ತೀರ. ಹೋಗಲಿ, ನಮಗೇ ನಮಗೇನಾದ್ರು ಬೇಕು ಅಂದರೆ ಎಷ್ಟು ಕಷ್ಟಪಟ್ಟಾದರೂ ಸರಿ ಅದನ್ನು ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ ರೀತಿಯಲ್ಲಿ ಭಗವಂತ ನಾನು ಅನ್ನಿಸ್ಕೊಳ್ಳದೆ ಈ ತಾದಾತ್ಮ್ಯತೆ ಬರಲ್ಲ. ಹೀಗಾಗಿ ಗಣಪತಿ ಆರಾಧನೆ ಯಾಕಾಗಿ ಅಂದರೆ ನನ್ನ ಸಂತೋಷಕ್ಕೆ ಅಂತ ಪ್ರಾರಂಭವಾದರೆ ಏನು ಮಾಡ್ತೀರಾ? ಅದಕ್ಕಾಗಿ ಸಮಯ ಮೀಸಲಿಟ್ಕೊಳ್ತೀರಾ, ತಗೊಳ್ತೀರಾ, ನೀವೇ ರಜಾ ಹಾಕ್ತೀರಾ. ಮತ್ತು ಗಣಪತಿ ಎಷ್ಟೋ ಜನಕ್ಕೆ ಗಣಪತಿ ಹಬ್ಬ, ನನಗೆ ಕೆಲಸ ಐತೆ, ನನಗೆ ಮತ್ತೊಂದಿದೆ, ಮಗದೊಂದಿದೆ, ಅದೆಲ್ಲ ಸಬೂಬು ಅಷ್ಟೇ. ನಿಮಗೆ ವ್ರತ ಮಾಡಬೇಕು ಅನ್ನೋ ಹೃದಯದಲ್ಲಿ ದೃಢ ಸಂಕಲ್ಪ ಇದ್ದರೆ ಎಲ್ಲವನ್ನೂ ಪಕ್ಕಕ್ಕಿಟ್ಟು ಗಣಪತಿಯಪ್ಪ ಈ ದಿವಸ ಅದನ್ನು ಆ ಕಡೆಗೆ ನೋಡಬೇಕಿದೆ ನಾನು ಅಂತ ಹೇಳಿ ಬರ್ತೀರ. ಈ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೂ ಹೇಳಬೇಕು. ಎಷ್ಟೋ ಜನ ಈ ದಿವಸ ಮಕ್ಕಳು ಮನೆಗೆ ಬರೋದಿಲ್ಲ, ತಂದೆ ತಾಯಿಗಳ ಜೊತೆಗೆ ಒಟ್ಟಿಗೆ ಪಾಪ ಹಬ್ಬ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವರೇನೋ ಕೆಲಸ, ಇನ್ನೇನೋ ನಾವು ಏನಂದ್ಕೊಳ್ತೀವಿ, ಏನೋ ಕೆಲಸ ಇದೆ ಬಿಡುಕ್ಕೆ, ಏನೋ ಕೆಲಸ. ಹೀಗೇನಾಗುತ್ತೆ, ಈ ನಮ್ಮ ಸಂಪ್ರದಾಯ ಆಚರಣೆಗಳೆಲ್ಲ ಕತ್ತರಿಸೇ ಹೋಗ್ಬಿಡುತ್ತೆ. ಕೊನೆಗೆ ಒಂದು ದಿವಸ ದಾರಿದ್ರ್ಯ ಬಂದ್ಬಿಡುತ್ತೆ ನಮಗೆ. ಹೀಗಾಗಿ ಈ ದಿವಸವಾದರೂ ಎಲ್ಲ ಇರುತ್ತೆ, ಬೆಟ್ ಶಿಖರವೇ ಇರುತ್ತೆ, ಸಮಸ್ಯೆ ಅದೇನು ಸಮಸ್ಯೆಗಳಿಗೆ ಕೊನೆ ಇಲ್ಲ ಬಿಡಿ. ನಾವೇ ಕತ್ತರಿಸ್ಕೊಳ್ಬೇಕು. ಈ ದಿವಸವಾದರೂ ನಾನು ಪೂಜೆ ಮಾಡಬೇಕು, ಈ ದಿವಸವಾದರೂ ನಾನು ಗಣಪತಿಯನ್ನು ಧ್ಯಾನಿಸಬೇಕು, ಅನುಷ್ಠಾನ ಮಾಡಬೇಕು. ಆ ರೀತಿಯ ಮನಸ್ಸು ತುಂಬಿಸಲಿಕ್ಕೆ ನೀವು ತಂದೆ ತಾಯಿಗಳು ಸಹಾಯ ಮಾಡಬೇಕು. ಮಸ್ಟ್ ಆ್ಯಂಡ್ should ಅಂತ ನೀವು ಬರಬೇಕು, ಇರಬೇಕು. ಹೀಗೆ ಹೀಗಾದಾಗ ಉಳಿಯುತ್ತೆ. ಈ ರೀತಿಯಲ್ಲಿ ಈ ದಿವಸ ಮನೆ ಮಂದಿ ಎಲ್ಲ ಒಟ್ಟಿಗೆ ಸೇರಿಕೊಂಡು, ಹಬ್ಬ ಅಂತಂದರೆ ಎಲ್ಲವೂ ಒಟ್ಟಿಗೆ ಇರತಕ್ಕಂಥದ್ದು, ಒಟ್ಟಿಗೆ ಊಟ ಮಾಡ್ತಕ್ಕಂಥದ್ದು, ನಗೆ ಇವೆಲ್ಲ ಇಲ್ಲದೇ ಇದ್ದರೆ ಸಂತೋಷ, ಅದರ ಹೂರಣ ತೋರಣಗಳಿಲ್ಲದೇ ಇದ್ದರೆ ಇನ್ನೇನು ಬಂತು? ಹೀಗಾಗಿ ಆಚರಣೆ ಮಾಡಬೇಕು. ಎಲ್ಲರೂ ಒಟ್ಟುಗೂಡಿ ಗಣಪತಿ ಒಂದು ಊರಿನಲ್ಲಿ ಒಂದು ಗಣಪತಿ ಉತ್ಸವ ಮಾಡಿದ್ರೆ ಎಷ್ಟು ಜನ ಬಂದು ಸೇರಿ, ಬಾಲಗಂಗಾಧರನಾಥ ತಿಲಕರು ನಮಗೆ ಗಣಪತಿಗೆ ಒಂದು ಹೊಸ ರೂಪವನ್ನು ತಂದು ಕೊಟ್ಟಿದ್ದಾರೆ. ಬೀದಿ ಬೀದಿಗಳಲ್ಲಿ ಇಡೀ ಭಾರತವನ್ನೇ ಗಣಪತಿ ಹಬ್ಬ ಅಂದರೆ ಭಾರತ ಒಂಥರ ರಥಯಾತ್ರೆ ನಾವು ಪುರಿಯಲ್ಲಿ ಕಾಣ್ತೀವಲ್ಲ, ಆ ರೀತಿಯ ಒಂದು ಉತ್ಸವದ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಇದು ಗಣಪತಿ ಬೀದಿ ಬೀದಿಯಲ್ಲೂ, ಅಲ್ಲೆಲ್ಲೋ ಪುರಿಯಲ್ಲಿ ಅಷ್ಟೇ ಅಲ್ಲ, ಒಂದು ಒಂದು ದಿವಸ ಒಂದು ಹೊತ್ತು ಒಂದು ಕ್ಷೇತ್ರದಲ್ಲಾಗುತ್ತೆ. ಗಣಪತಿ ಹಾಗಲ್ಲ, ಊರು ಊರಿನಲ್ಲಿ ಬೀದಿ ಬೀದಿಗಳಲ್ಲಾಗುತ್ತೆ.
ಇದರ ಇದಲ್ವಾ ಸಂತೋಷ. ಇದನ್ನು ಹಂಚಿಕೊಳ್ಳಿಕ್ಕೆ, ಇದನ್ನು ಆನಂದಿಸಲಿಕ್ಕೆ ಇನ್ಯಾರ್ದೋ ಸಲಹೆನೋ ಮತ್ತೊಂದೋ ತಗೋಬೇಕಾಗಿಲ್ಲ. ನಾವು ನಮ್ಮ ಮನಸ್ಸನ್ನು ಸಿದ್ಧ ಮಾಡಿಕೊಳ್ಬೇಕು ಆ ರೀತಿಯಲ್ಲಿ. ಮತ್ತು ಇನ್ನೊಂದಿದೆ, ಈ ಗಣೇಶನ ಹಬ್ಬ ಈ ಸುಲಿಗೆನೂ ಆಗೋಗ್ಬಿಟ್ಟಿದೆ ಒಂದು. ಆ ಅದು ಕೊಡದೇ ಇದ್ದರೆ ಮತ್ತೊಂದು ರಗಳೆ ಈ ಥರದ್ದು ಆಗಿಬಿಟ್ಟಿದೆ, ಎರಡೂ ಇರ್ತದೆ. ಹೀಗೆ ಅದನ್ನು ನಾವು ನೋಡ್ಕೋಬೇಕು. ನಮ್ಮ ಆನಂದಕ್ಕೆ ಚ್ಯುತಿ ಆಗದ ಹಾಗೆ ಆ ಉತ್ಸವಗಳನ್ನು ಕೂರಿಸಿ ಜನಸಮೂಹವನ್ನು ಒಟ್ಟು ಮಾಡಿ ಜನಸಮೂಹಕ್ಕೂ ಇದರ ರುಚಿಯನ್ನು, ಸವಿಯನ್ನು ತಲುಪಿಸಬೇಕು ನಾವು. ಆ ರೀತಿಯಲ್ಲಿ ಗಣೇಶನ ಹಬ್ಬವನ್ನು ಕಾಪಾಡ್ಕೋಬೇಕಾಗಿದೆ ನಾವು ಈ ದಿವಸ. ತಮಗೆಲ್ಲ ಮನೆಗಳಲ್ಲಿ ಪ್ರತಿ ದಿವ ಪ್ರತಿ ವರ್ಷ ಆಚರಿಸಿ ಗೊತ್ತಿರುತ್ತೆ ಹೇಗಿದೆ ಅಂತ. ಹೀಗಾಗಿ ನಾನು ಆ ಆಚರಣೆಯ ವಿಸ್ತಾರವಾದ ಮಾಹಿತಿಯನ್ನು ಕೊಡಲಿಕ್ಕೆ ಹೋಗಲ್ಲ, ಸಾರವಾದದ್ದನ್ನು ತಿಳಿಸಿದ್ದೀನಿ. ತಪ್ಪದೇ ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥರ್ವ ಶೀರ್ಷವನ್ನು ಕೇಳಿಸ್ಕೊಳ್ಳಿ, ಗಣಪತಿಯ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಕಾಯ ವಾಚ ಮನಸ್ಸ, ಖಂಡಿತ ಗಣಪತಿಯ ಅನುಗ್ರಹ ಉಂಟಾಗುತ್ತೆ.
ಶಾಸ್ತ್ರಿಗಳೇ, ಈ ವಿಶೇಷವಾದಂಥ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಶುಕ್ರ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಕರ್ಕಟಕ ರಾಶಿಯಲ್ಲಿ. ಇನ್ನು ರವಿಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ ಸಿಂಹರಾಶಿಯಲ್ಲಿ. ಕುಜ ಹಾಗೂ ಚಂದ್ರರು ಒಟ್ಟಾಗಿದ್ದಾರೆ, ಅದು ಕನ್ಯಾ ರಾಶಿಯಲ್ಲಿ. ಮಾಂದಿ ಉದಯಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ರಾಹು ಮತ್ತು ಶನೈಶ್ಚರರು ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನಿಮಗೆ ಸ್ವಲ್ಪ ಕಷ್ಟ, ನಷ್ಟ, ದುಃಖದ ವಾತಾವರಣ ಇರ್ತದೆ. ಹಬ್ಬದ ದಿವಸವೂ ಏನಪ್ಪ ತಪ್ಪಿದ್ದಲ್ಲ ಅನ್ನೋ ರೀತಿಯಲ್ಲಿ ಒಂಥರ ಸಂಕಟದ ವಾತಾವರಣ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ. ಬಂಧುಗಳ ಜೊತೆಗೆ ಸ್ವಲ್ಪ ಎಚ್ಚರ ವಹಿಸಿ. ಅಲ್ಲೇ ಜಗಳಗಳು, ಕಲಹಗಳು, ಮನೆಗೆ ಬಂದಿರ್ತಾರೆ, ಹಬ್ಬದ ವಾತಾವರಣ, ಅಲ್ಲೇ ಏನೋ ಒಂದು ಕಿಡಿ ಎತ್ಬಿಟ್ರೆ ನೋಡಿ, ನಾವು ಮಾಡುವ ಪೂಜೆ ಮನೆ ತುಂಬ ಬೆಳಕಾಗಬೇಕು, ಅದು ನಂದಾದೀಪವಾಗಬೇಕು, ಕಿಡಿಯಾಗಿ ಮನೆಯನ್ನು ಸುಡಬಾರದು. ಹೀಗಾಗಿ ಆ ರೀತಿಯ ಒಂದು ಸಮಾಧಾನ ಬೇಕಾಗುತ್ತೆ. ಈ ದಿವಸ ಸ್ವಲ್ಪ ತಾಳು, ಯಾರು ಏನೋ ಅಂದರು ಸಮಾಧಾನವಾಗಿ ಇದ್ಬಿಡಿ ಈ ದಿವಸ. ಉಳಿದ ಹಾಗೆ ನಿಮಗೆ ಮಿತ್ರರ ಸಹಾಯ ಇತ್ಯಾದಿ ಎಲ್ಲ ಚೆನ್ನಾಗಿದೆ. ಸ್ನೇಹಿತರ ಜೊತೆಗೆ ಎಲ್ಲ ಒಂದು ಗಣಪತಿ ಉತ್ಸವ ಇತ್ಯಾದಿಯಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲ ಇದೆ. ಪ್ರಾರ್ಥನೆಗೆ ಗಣಪತಿ ಪ್ರಾರ್ಥನೆ ಮಾಡಿ. ವೃಷಭ ರಾಶಿಯವರಿಗೆ ಈ ದಿವಸ ಸ್ನೇಹಿತರಿಂದ ಸಹಕಾರ, ಅನುಕೂಲ, ಬಂಧು ಬಾಂಧವ್ಯರ ಜೊತೆಗೆ ಉಳ್ಳ ಉತ್ತಮ ಒಡನಾಟ ಇದೆಲ್ಲ ತುಂಬ ಚೆನ್ನಾಗಿದೆ. ದಾಂಪತ್ಯದಲ್ಲಿ ನೋಡಿ ಸ್ವಲ್ಪ ಮನಸ್ತಾಪ ಬಂದ್ಬಿಡುತ್ತೆ, ಹುಷಾರು. ಇದು ಹಬ್ಬದ ದಿವಸ ಜಗಳ ಮಾಡ್ಕೋಬಾರ್ದು, ಆ ಅರಿವು ನಿಮಗಿರಬೇಕು ಸದಾ ಕಾಲ ಈ ದಿವಸ. ಹೀಗಾಗಿ ಪಾರ್ವತಿ ಪರಮೇಶ್ವರ ಸ್ಮರಣೆ ಮಾಡಿಕೊಂಡು ಗಣಪತಿ ಪ್ರಾರ್ಥನೆ ಮಾಡಿ, ಆ ಮಟ್ಟಿಗೆ ಸ್ವಲ್ಪ ಸಹಾಯ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಬಂಧುಗಳ ಸಹಕಾರ ತುಂಬ ಚೆನ್ನಾಗಿರ್ತದೆ. ಆತ್ಮೀಯರ ಜೊತೆಗೆ ಒಡನಾಟ ಚೆನ್ನಾಗಿರ್ತದೆ. ತಾಯಿಯ ಒಡನಾಟ ತುಂಬ ಚೆನ್ನಾಗಿರುತ್ತೆ. ತಾಯಿ ಮಗಳು, ತಾಯಿ ಮಕ್ಕಳು ಸೇರ್ಕೊಂಡು ದಿವಸ ಅಡುಗೆ ಮತ್ತೊಂದು ಹೀಗೆ ಒಂದು ಸಹಕಾರದಿಂದ ಉಂಟಾಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಕೆಲಸ ಕಾರ್ಯಗಳದು, ಮನೆ ಕೆಲಸವು, ಮತ್ತೊಂದು ತೋರಣ ಕಟ್ಟೋದು, ಹೀಗೆ ಆ ಮನೆಯ ಹಬ್ಬದ ಕೆಲಸಗಳಲ್ಲೇ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋದ್ರಲ್ಲಿ ಹಿರಿಯರ ಸಹಕಾರ ಸಿಗುತ್ತೆ. ಈ ಥರದಲ್ಲಿ ಒಂದು ವಾತಾವರಣ ತುಂಬ ಚೆನ್ನಾಗಿದೆ ಇವರೇ. ಸ್ವಲ್ಪ ಮಟ್ಟಿಗೆ ನಿಮಗೆ ದೇಹಕ್ಕೆ ತರ್ಚು ಗಾಯ ಈ ಥರದ್ದೇನೋ ಸುಟ್ಕೊಳ್ಳೋದು, ಚಾಕು ಇಂಥ ಹುಷಾರು. ಏನೋ ಕೋಸುಂಬರಿ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಹುಷಾರಾಗಿರಿ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಬಂಧುಗಳಲ್ಲಿ ಒಳ್ಳೆಯ ಉತ್ತಮ ಒಡನಾಟ, ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಕೆಲಸ ಕಾರ್ಯಗಳಲ್ಲಿ ಸಹಕಾರ ಸಿಗ್ತಕ್ಕಂಥದ್ದು, ಈ ರೀತಿಯಲ್ಲಿ ಒಂದು ಅನುಕೂಲದ ವಾತಾವರಣ ಇದೆ. ಸ್ವಲ್ಪ ಉದರ ಬಾಧೆ ಬರಬಹುದು. ಮಕ್ಕಳ ವಿಚಾರದಲ್ಲಿ ಮಕ್ಕಳು ಬರಲಿಲ್ವಲ್ಲ ಪೂಜೆಗೆ, ಅಥವಾ ಅವ್ರು ಬಂದರು ಇನ್ನೇನೋ ಒಂದು ಕಿತಾಪತಿ, ಈ ಥರದೊಂದು ಸಂಕಟ ಕಾಡುತ್ತೆ. ಲಲಿತಾ ಪ್ರಾರ್ಥನೆ ಮಾಡಿ, ಪಾರ್ವತಿ ಪ್ರಾರ್ಥನೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಸುಗ್ರಾಸ ಭೋಜನ, ಮನೆಯ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಇರ್ತದೆ. ಸಣ್ಣ ಒಂದು ಜಗಳವೂ ಆಗಬಹುದು ಕುಟುಂಬದಲ್ಲಿ, ಸ್ವಲ್ಪ ಹುಷಾರು, ಅದನ್ನು ಅಲ್ಲಿಗೆ ಬಿಟ್ಟುಬಿಡಿ. ಯಾರೋ ಏನೋ ಅಂದರೆ ಅದನ್ನು ಎಳ್ಕೊಂಡು ಹೋಗಬಾರ್ದು, ಫುಲ್ ಫುಲ್ ಸ್ಟಾಪ್ ಇಟ್ಟು ಮತ್ತೆ ಮುಂದಕ್ಕೆ ಹೋಗ್ತಾ ಇರಬೇಕು. ಆ ರೀತಿಯಲ್ಲಿ ಒಂದು ಪರಿವು ಇರಬೇಕು ನಿಮಗೆ. ಇದ್ರ ಹೊರತಾಗಿ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಇದೆ ಬರೀ, ಹೀಗಾಗಿ ಸ್ವಲ್ಪ ಹುಷಾರು. ಪ್ರಯಾಣ ಎಲ್ಲೋ ಇವತ್ತೇ ಹೋಗಬೇಕಾಗಿರುತ್ತೆ, ಕೆಲವೊಮ್ಮೆ ಅವಸರ ಇರ್ತದೆ. ಆ ಥರದ್ದು ಇದ್ದರೆ ಸಮಾಧಾನ ಇರಲಿ, ಶಾಂತವಾಗಿರಿ. ಪ್ರಾರ್ಥನೆಗೆ ದಿವಸ ಗಣಪತಿ ದರ್ಶನ, ಸುಬ್ರಹ್ಮಣ್ಯ ಪ್ರಾರ್ಥನೆ ಎರಡೂ ಮಾಡಿ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು. ಕೆಲಸ ಕಾರ್ಯಗಳಲ್ಲಿ ವೃತ್ತಿ ಅಂತಂದರೆ ಮ ಕೆಲವು ಕೆಲವೊಮ್ಮೆ ಏನಾಗುತ್ತೆ, ಹಬ್ಬದ ದಿವಸವೂ ಕೆಲಸ ಹೊರೆ ಬಿದ್ದುಬಿಡುತ್ತೆ. ಆ ರೀತಿಯಲ್ಲಿ ಅನುಕೂಲ ಅಂತೂ ಚೆನ್ನಾಗಿದೆ, ಯೋಚನೆ ಮಾಡೋದು ಬೇಡ. ಸ್ವಲ್ಪ ಮಟ್ಟಿಗೆ ಮನೆಯ ವಾತಾವರಣ ಸ್ವಲ್ಪ ಏನು ಹಿತವಾದ ವಾತಾವರಣವೇ ಇರ್ತದೆ. ಮನೆಯಲ್ಲಿ ಕುಟುಂಬದವ್ರ ಜೊತೆಗೆ, ಬಂಧುಗಳ ಜೊತೆಗೆ, ಸ್ನೇಹಿತರ ಜೊತೆಗೆ ಉತ್ತಮ ಒಡನಾಟ ತುಂಬ ಚೆನ್ನಾಗಿದೆ. ಸಹೋದರಲ್ಲಿ ಸ್ವಲ್ಪ ಮನಸ್ತಾಪ ಬರಬಹುದು, ಅಥವಾ ಸೇವಕರು ಕೈ ಕೊಟ್ಬಿಡ್ಬಹುದು. ಈ ದಿವಸ ಮನೆ ಕೆಲಸ ಎಲ್ಲ ಮತ್ತೊಬ್ಬರು ಏನೇನೋ ವಹಿಸ್ಬಿಟ್ಟಿದ್ದೀನಿ, ದೇವ್ರ ಪೂಜೆ ಅಷ್ಟೇ ಮಾಡೋಣ ಆಗಲ್ಲ, ಅದು ಮಾಡಬೇಕು ಇದು ಮಾಡಬೇಕು, ಎರಡು ರೀತಿ ಒಂಥರ ಪ್ರೆಷರ್ ಆಗುತ್ತೆ ನಿಮಗೆ ಈ ದಿವಸ. ಇದಕ್ಕೆ ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ, ಸಹಕಾರ ಇದೆ. ಪ್ರೆಷರ್ ಜಾಸ್ತಿ ಇದೆ. ಮನೆ ಕೆಲಸವು, ಹೊರಗಿನ ಕೆಲಸವು, ಈ ಥರದ ಒತ್ತಡ ಅತಿಯಾಗುವ ಸಾಧ್ಯತೆ ಇದೆ. ಹೆಣ್ಣುಮಕ್ಕಳಿಗಂತೂ ತುಂಬ ವರ್ಕ್ ಪ್ರೆಷರ್ ಜಾಸ್ತಿ. ಮನೆ ಹಬ್ಬದ ಅಂದರೆ ಪಾಪ ಅವರಿಗೆಲ್ಲ ಅಡುಗೆ ಮಾಡುವುದರಿಂದ ಹಿಡಿದು ತಯಾರಿ, ಪಾಪ ಮಂಟಪದ ತಯಾರಿಯಿಂದ ಹಿಡಿದು ಕೊನೆ ಪಾತ್ರೆ ಬೆಳಗು ತೊಳೆಯುವವರೆಗೆ ಆ ಶ್ರಮ ಇವತ್ತು ನನಗೆ ಕಾಣುತ್ತೆ. ಏನಪ್ಪ ಇಷ್ಟು ಸುಸ್ತಾಯ್ತಲ್ಲಪ್ಪ ಅಂತ ಅನಿಸುತ್ತೆ, ಆ ರೀತಿಯಲ್ಲಿದೆ. ಸಹಕಾರವೂ ಇದೆ, ಯೋಚನೆ ಮಾಡಬೇಡಿ, ಅನುಕೂಲವೂ ಉಂಟಾಗುತ್ತೆ. ಈ ದಿವಸ ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ತಡ ಅತಿ ತಡವಾಗಿ ತಿಂತಕ್ಕಂಥದ್ದು ಒಂದಾದರೆ ಹೆಚ್ಚಾಗಿ ಮತ್ತೊಂದು ಈ ಥರ ತೊಂದರೆನೂ ಇದೆ, ಹುಷಾರು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ, ಪಾರ್ವತಿ ಪ್ರಾರ್ಥನೆಯನ್ನೇ ಮಾಡಿ, ತುಂಬ ಅನುಕೂಲ ಉಂಟಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಲಾಭ ಇದೆ, ತುಂಬ ಲಾಭದಾಯಕವಾಗಿದೆ. ಹಾಲು ಹೈನು ವ್ಯಾಪಾರಿಗಳಿಗೆ, ಮೊಸರು, ಡೈರಿ ಪ್ರಾಡಕ್ಟಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ವಸ್ತ್ರ ವ್ಯಾಪಾರವೋ ಮತ್ತೊಂದು ಗ್ರಂಥಿಗೆ ಆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಕುಟುಂಬ ಸಹಕಾರವೂ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಸ್ವಲ್ಪ ಆರೋಗ್ಯ ಸ್ವಲ್ಪ ಏರುಪೇರಾಗುತ್ತೆ, ಸ್ವಲ್ಪ ಯಾಕೋ ಸುಸ್ತು ಹೈರಾಣಾಗ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ, ದೇಹಬಲ ಕುಸಿಯುತ್ತೆ. ಸುಬ್ರಹ್ಮಣ್ಯ ಕವಚವನ್ನೇ ಹೇಳ್ಕೊಳ್ಳಿ, ನೀವು ಕೂಡ ಅನುಕೂಲ ಆಗುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಚೆನ್ನಾಗಿದೆ ಅಂತ. ಮತ್ತು ಮನೆಗೆ ಬಂದಂಥವರ ಉತ್ತಮರ ಒಡನಾಟ, ಮನೆಗೆ ಬಂದಂಥವರ ಬಂಧುಗಳ ಇಷ್ಟಮಿತ್ರರ ಜೊತೆಗೆ ಒಂದು ಒಂದು ಒಳ್ಳೆಯ ಆತ್ಮೀಯತೆ ಇರ್ತಕ್ಕಂಥದ್ದು ಇದೆಲ್ಲ ಕಾಣಬಹುದು. ಸ್ವಲ್ಪ ಕಾಲಿಗೆ ಪೆಟ್ಟಾಗಬಹುದು ಓಡಾಟದಲ್ಲಿ, ಸ್ವಲ್ಪ ಹುಷಾರು, ಹರಿಬರಿ ಓಡಾಟ ಸ್ವಲ್ಪ ಹುಷಾರಾಗಿ ಓಡಾಡಿ. ಅದರ ಹೊರತಾಗಿ ದಾಂಪತ್ಯದಲ್ಲಿ ಅನುರಾಗ, ಸಾಮರಸ್ಯ ಸಿದ್ಧಿ, ವ್ಯಾಪಾರಿಗಳಿಗೂ ಅನುಕೂಲ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೋಬಹುದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ. ಹಬ್ಬದ ವಾತಾವರಣದಲ್ಲಿ ನಿಮಗೂ ಕೂಡ ಒಂಥರ ಹಿತವಾಗಿರುತ್ತದೆ, ಮನಸ್ಸಿಗೆ ಹಿತ, ಲಾಭ, ಹಿರಿಯರಿಂದ ಒಳ್ಳೆಯ ಸಲಹೆ ಸಿಗ್ತಕ್ಕಂಥದ್ದು, ಧಾರ್ಮಿಕ ಆಸಕ್ತಿ ಹೆಚ್ಚಾಗ್ತಕ್ಕಂಥದ್ದು. ಎಲ್ಲೋ ಪೂಜೆ ಮನೆಯಲ್ಲಿ ಮಾಡೋದಲ್ಲದೆ ಬೀದಿಲಿ ಏನಾದರೂ ಗಣೇಶನ ಕೂರಿಸಿದ್ರೆ ಅಲ್ಲೂ ಹೋಗೋ ಒಂದು ಸೇವೆ ಸಲ್ಲಿಸಿ ಬರ್ತಕ್ಕಂಥದ್ದು, ಈ ಥರದ ಮನೋಭಾವ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ. ಪ್ರಾರ್ಥನೆ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಪೂಜೆ ಮಾಡಬೇಕು ಅಂದರೆ ಅದಕ್ಕೆ ವಿಘ್ನ, ಮನೆ ಕೆಲಸ ಮಾಡೋಣ ಅದಕ್ಕಾಗಲ್ಲ, ಈ ಥರ ಸ್ವಲ್ಪ ಕಾರ್ಯವಿಘ್ನಗಳು ಜಾಸ್ತಿ ಇದೆ. ವಿಘ್ನ ನಾಶಕ್ಕೆ ಗಣಪತಿಯನ್ನೇ ಪ್ರಾರ್ಥನೆ ಮಾಡಬೇಕು. ಹೀಗೆ ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಪ್ರಾರಂಭದಲ್ಲಿ ಎದ್ದು ಗಣಪತಿ ಸ್ಮರಣೆ ಮಾಡಿ ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದು. ದಾಂಪತ್ಯದಲ್ಲಿ ಅನುರಾಗ ಚೆನ್ನಾಗಿದೆ ಈ ದಿವಸ, ಕುಟುಂಬ ಒಡನಾಟವೂ ಚೆನ್ನಾಗಿರುತ್ತದೆ, ಹಿರಿಯರಿಂದ ಸಹಕಾರ ಸಿಗುತ್ತೆ ಈ ದಿವಸ, ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳಿಗೆ ಗಣಪತಿ ಆರಾಧನೆ ಮಾಡಿದ್ರೆ ಸಾಕು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ನಿಮಗೂ ಅಷ್ಟೇ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ. ಸ್ನೇಹಿತರು ಬಂಧುಗಳ ಒಡನಾಟ ತುಂಬ ಚೆನ್ನಾಗಿರುತ್ತೆ. ಈ ದಿವಸ ಹಬ್ಬ ಒಂಥರ ಸಮಾಧಾನವಾಗಿ ಮಾಡಿದೆ ಅಂತಕ್ಕಂಥ ಒಂದು ಭಾವನೆ ತುಂಬುತ್ತೆ. ಅದು ಸ್ವಲ್ಪ ಈ ಈ ಪೂಜೆ ಪುನಸ್ಕಾರಗಳಲ್ಲಿ ಆಸಕ್ತಿ ಹೋಗ್ಬಿಡುತ್ತೆ. ಯಾಕೋ ಈ ದಿವಸ ಅಷ್ಟಾಗಿ ಮನಸ್ಸಿಗೆ ಮನಸ್ಸಿಗೆ ಮನಸ್ಸಿಟ್ಟು ಮಾಡೋದು ಅದು ಆಗ ಸಾಧ್ಯ ಇಲ್ಲ, ಹಾಗಾಗುತ್ತೆ. ಅದಕ್ಕೆ ನೀವು ಗಣಪತಿ ಪ್ರಾರ್ಥನೆಯನ್ನೇ ಮಾಡಬೇಕು. ಗಣಪತಿ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಮನಸ್ಸು ಬರ್ತದೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಗಣೇಶ ಹಬ್ಬದ ವಿಶೇಷತೆ, ಆಚರಣೆ, ಹಿನ್ನೆಲೆ ಬಗ್ಗೆ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.